ಅಲ್ಲಿ ನನ್ನ ಮನೆ ದೇವರಾದಂಥ ವೀರಭದ್ರೇಶ್ವರ ಸ್ಮರಿಸಿಕೊಂಡು ಹಾಗೂ ಈ ಕಡಕೋಳದ ಮಡಿವಾಳೇಶ್ವರರ ಪಾದಕ್ಕೆ ಹಣೆ ಮಾಡಿದು ಹಾಗೂ ನನ್ನ ಜನ್ಮ ಕಾರಣರಾದಂಥ ನನ್ನ ತಂದೆ ತಾಯಂದಿರ ಸ್ಮರಿಸಿಕೊಂಡು ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸರ್ವರಿಗೂ ಮತ್ತು ಮುದ್ದು ಮಕ್ಕಳಿಗೂ ಸರ್ವರಿಗೂ ಶರಣು ಶರಣಾರ್ಥಿ. ನಿನ್ನೆ ನನಗೆ ಹೇಳಿದ್ರಿ ಅಪ್ಪು ಸರ್ ಅವರು, ಇಲ್ರಿ ನಮ್ಗೆ ಕಡ್ಕೋಳಕ್ಕೆ ನೀವು ಬರಬೇಕ್ರಿ ಅತ್ತಿಕೆ. ಕಡ್ಕೋಳಕ್ಕೆ ಬರ್ಬೇಕಂತ ಅನ್ನೋದಕ್ಕಿಂತಲೂ ಪೈಲ ನನಗೆ ಜೇವರ್ಗಿ ಫೋನ್ ಹಚ್ಚಿದ್ರಮ್ಮ. ಜೇವರ್ಗಿದ ಕಾರ್ಯಕ್ರಮ ಇತ್ತು. ಜೇವರ್ಗಿದೊಳಗೆ ಕಾರ್ಯಕ್ರಮದಾಗ ಇಲ್ರಿ ನೀವು ಬರೇಬೇಕ್ರಿ, ಜೇವರಿಗೆ ಬರ್ಬೇಕು. ಜೇವರ್ಗಿ ದೊಡ್ಡದ ನನಗೆ ಕಡಕೋಳ ದೊಡ್ಡದ ಅಂತ ಅನ್ನತಕ್ಕಂಥ ಮಾತು ಪ್ರಶ್ನೆ ಬತ್ತು ನನಗೆ. ಯಾಕೆ ಪ್ರಶ್ನೆ ಬತ್ತಪ್ಪ ಅಂತ ಕೇಳಿದ್ರೆ, ಕಡಕೋಳದೊಳಗೆ ನಾನು ಪೈಲ ಒಂದಾನೊಂದು ಕಾಲದಾಗ ಇಲ್ಲಿ ಟೀ ಮಾರಿ ನಾ ಜೀವನ ಮಾಡ್ದೆ ನಾನು. ಇಲ್ಲಿ ಜಾತ್ರೆ ಟೈಮ್ದೊಳಗೆ ನಾನು ಇಲ್ಲಿ ಚಹಾ ಮಾರಿ ನಾನು. ಪ್ರತಿ 3 ವರ್ಷ ನಾನು ಚಹಾ ಮಾರಿ ನಾನು ಇಲ್ಲಿ ನನ್ನ ಜೀವನ ಮಾಡೋಕಾದ ಕಡಕೋಳ ಮಡಿಯಪ್ಪ ಮುತ್ಯರ ಆಶೀರ್ವಾದ ಪೈಲ ಆಗ್ಯಾದ ನನಗೆ. ಪ್ರಪ್ರಥಮದಲ್ಲಿ ಅದಕ್ಕೆ ನನಗೇನು ಅನ್ನಿಸ್ತು, ಜೇವರ್ಗಿ ದೊಡ್ಡದಲ್ಲ, ನನ್ನ ಪಾಲಿಗೆ ಕಡಕೋಳೆ ದೊಡ್ಡದು. ಜೇವರ್ಗಿ ನಾನು ಇವತ್ತು ಅವರಿಗೆ ಎಲ್ಲ, ಸರ್ ಇಲ್ರಿ ಸರ್, ನಾನು ಕಡ್ಕೋಕೆ ಹೋಗ್ಬೇಕಾಗ್ಯದ, ನಾನು ಇವತ್ತು ಕಡ್ಕೋಕೆ ಹೋಗ್ತೀನಿ ಅಂತ ತಿಳ್ಕೊಂಡು ಈ ಕಡ್ಕೋಕೆ ಬಂದೆ. ಪ್ರಪ್ರಥಮದಲ್ಲಿ ನಾನು ಧ್ವಜ ಮಾಡೋ ಟೈಮ್ದಾಗ ನನಗೆ ಶಿಕ್ಷಣ, ನಾ ಸಾಲಿ ಕಲ್ತಿಲ್ಲಮ್ಮ, ಒಟ್ಟೆ ಒಟ್ಟೆ ನಾನು ಸಾಲಿ ಅಂತೂ ಏನೂ ಕಲ್ತಿಲ್ಲ. ಇದ್ರೊಳಗೆ ಮಾಡ್ತಕ್ಕಂಥ ಕೆಲಸ ಏನು, ಪ್ರತಿ ಒಂದು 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 ಸ್ವಲ್ಪ ತಪ್ಪಾಗಬಾರ್ದು. ಆದ್ರೆ ಸರ್ ನಮ್ಮ ಮನೆ ಬಗಲಾಗೆ ಅಲ್ಲೇ, ಸರ್ ನೋಡಿ ಇದಕ್ಕೆ ನಾ ಧ್ವಜ ಕೊಡ್ಬೇಕಾಗಿತ್ತಂದ್ರೆ ನಾ ಇದು ದೇಶದ ನಮ್ಮ ಅಭಿಮಾನ ನೋಡಿ, ಇದಕ್ಕೆ ಏನ ಇದ್ರೊಳಗೆ ತಪ್ಪು ಅನಿಸದ ಹೇಳ್ರಿ, ನಾ ಏನು ಒಂದು ಸ್ವಲ್ಪ ಮಾಡೋಣ ಸರ್ ಬಲ್ಲಿ ನಾ ಬಂದು ತೋರ್ಸೋಣ ನಾನು. ಏ ಇಲ್ಲ, ಇದು ಹಿಂಗಾಗಬೇಕು, ಏ 24 ಗೇರ್ ಆಗ್ಬೇಕು, ಅದ್ರೊಳಗೆ ಬಣ್ಣ ಕರೆಕ್ಟ್, ನಿಮ್ಗೇನು ಅದು ಒಂದು ಮಬ್ಬ, ಒಂದು ಮತ್ತು ಇದು ಹಿಂಗೇನು ಕಲರ್ ಇದ ಫಾಟ್ ಬರಬಾರ್ದು, ಹಂಗೆ ಇತ್ತು ಅಂದ್ರೆ ಅಪ್ಪು ಸರ್ ಅವ್ರು ಹೇಳಿದ್ರು, ಇಲ್ಲ ಇದು ಕರೆಕ್ಟ್ ಅದ, ನೀ ಇದಕ್ಕೆ ಏನದ ನೀ ಎಲ್ಲ ಕಡೆ ಕೊಡ್ಲಕ್ಕೆ ಚಾಲೂ ಮಾಡು, ಪ್ರತಿಯೊಂದು ಆಫೀಸ್ಗೂ ನೀವು ಕೊಡು ಅಂತಕ್ಕೆ ಅಂತ ಮಾತು ಅಪ್ಪು ಸರ್ ನಮಗೆ ಹುರಿದುಂಬಿಸಿ ಅದಕ್ಕೇನದ ಪ್ರತಿ ನನ್ನ ಒಬ್ಬ ಒಂದು ಅಕ್ಷರ ಸುದಕ್ಕೆ ಕಲ್ತವನಲ್ಲ ನಾನು, ಏನೇನೇನೂ ಇಲ್ಲ. ಅಭಿಮಾನ ನನಗೊಂದು ದೇಶದ ಅಭಿಮಾನ ಏನಪ್ಪ ಅಂತ ಕೇಳಿದ್ರೆ, ಯಾವತ್ತಾದರೂ ಕೂಡ ಪ್ರತಿ ವರ್ಷ ಏನು ಸಾಲಿಗೆ ಧ್ವಜಾರೋಹಣ ಟೈಮ್ದಾಗ ಯಾವುದಕ್ಕಾದ್ರೂ ನಾ ಬಿಟ್ಟವಲ್ಲ. ಹೋಗೋ ಟೈಮ್ದಾಗ ಈ ಮಕ್ಕಳು ನೋಡ್ರಿ ಎಷ್ಟದ ರಾಷ್ಟ್ರದ ಅಭಿಮಾನ ಇರ್ಬೇಕು ನಮಗೆ. ಆ ಧ್ವಜ ಒಂದು ತಿಪ್ಪಿ ಒಳಗೆ ಅದು ಒಗೆದಿದ್ರು. ಅದಕ್ಕೆ ನನಗೇನು ಅನ್ನಿಸ್ತು, ಇದು ಏನಪ್ಪ, ಇದು ಯಾಕೋ ನನಗೆ ಮಕ್ಕಳು ಇದ್ರಾಗ ಒಗಿಲಕತ್ತಾರಪ್ಪ ಅಂದ್ಮ್ಯಾಕ ಆ ಧ್ವಜ ತಂದು ಅದನ್ನೇ ನೋಡಿ ನಾನು ಪೈಲ ಪ್ರಯತ್ನ ಅದನ್ನ ನೋಡಿ ಅದ್ರೊಳಗೆ ಕರೆಕ್ಟ್ ಆಗ್ತದ ಏನಿಲ್ಲ ಅಂತ ಸರ್ಗಳಿಗೆ ತೋರಿಸಿ ಪ್ರತಿ ನಾ ಮಾಡ್ತಕ್ಕಂಥ ಕೆಲಸ ಒಂದು ಸ್ವಲ್ಪ ಏನೇ ಮಾಡಲಿ ಇವತ್ತು ಕೆಲಸ ನಾನು, ಸರ್ ಇದು ಹ್ಯಾಂಗೆ ಆಗ್ಯದ್ರಿ? ಅವ್ರು ನಮ್ಮ ಸರ್ ಮನ್ಯಾಗ ಮೇಡಮ್ ಅವರು, ನಮ್ಮ ತಂಗಿ ಐತೆ ನಾವು ಅವ್ರು ಹೋಗಿ ಅವಿ ಏನಿದು ಹೆಂಗೆ ಇದೆ? ಇಲ್ಲ ಅಣ್ಣ, ಭಾರಿ ಆಗ್ಯದ ಇದು, ನೀ ಏನದ ಪ್ರತಿಯೊಂದು ಕಡೆ ನೀವು ಒಯ್ದು ಕೊಡು ಅಂತ ಹೇಗೆ ಅಂತಕ್ಕಂಥ ಮಾತ ಇವರೆಲ್ಲ ನನಗೆ ಇದು ಮಾಡಿದರು. ನೋಡ್ರಿ, ಒಳ್ಳೆ ವಿದ್ಯಾವಂತರಾಗಬೇಕು ನೀವು. ಯಾಕಪ್ಪ ಅಂತ ಕೇಳಿದ್ರೆ ನೋಡ್ರಿ, ಈಗ ಫಸ್ಟಿಗೆ ನೀವು ದೊಡ್ಡ ಆಫೀಸರ್ ಆದಪ್ಪ ಅಂತ ಖುಷಿ ಪಡೋರು ಯಾರಮ್ಮ? ಯಾರು ಖುಷಿ ಪಡ್ತಾರ? ಎರಡನೇದ್ದು ಗುರುಗಳು ಎಷ್ಟು ನಮ್ಮ ಕೈಯಾಗ ಕಲ್ತಾರಪ್ಪ, ಏನು ಈ ಮಕ್ಳು ನೋಡ್ರಿ, ಏನು ನೀವು ದೊಡ್ಡ ನೌಕರಿದಾರ ಅದಪ್ಪ ಅಂತ ತಿಳ್ಕೊ, ಅವ್ರು ಬರ್ತಾರೆ, ನೀವು ನೌಕರಿದಾರಾಗನ ಬರೋಣ ಸರ್ ಭೇಟಿ ನಮಸ್ಕಾರ ಸರ್ ಅಂತೆ. ಅವ್ರು ಬಗಲ ಕೂತಾರೆ ಹೇಳ್ತಾರೆ, ಇಲ್ಲ ಇವ್ರು ಏನ್ರಿ ನಮ್ಮ ಕೈಯಾಗ ಕಲ್ತಾರ್ರಿ, ಎಷ್ಟು ಹೆಮ್ಮೆ ಅವ್ರಿಗೆ, ಎಷ್ಟು ಖುಷಿ ಪಡ್ತಾರೆ. ಮಕ್ಕಳಾದ್ರೆ ಮಕ್ಕಳು ನೌಕರಿದಾರ ಖುಷಿ ಪಡಲ್ಲ ಅವರು. ನೀವು ವಿದ್ಯಾವಂತ, ನೀವು ಕಲ್ತಿರಲ್ಲ ಅವ್ರು, ನೀವು ನೌಕರಿದಾರ ಆದ್ರೆ ಭಾಳ ಖುಷಿ ಪಡ್ತಾರೆ ಅವರು. ಇಲ್ರಿ ನಮ್ಮ ಕೈಯಾಗ ಕಲ್ತಾರ, ಅವ್ರು ಬಗಲ ಕೂತಾರೆ ಹೇಳ್ತಾರೆ ಅವರು, ಎಲ್ರಿ ಇವರು ಅವಿ ನಮ್ಮ ಕೈಯಾಗ ಕಲ್ತಾರೆ, ಈ ಹುಡುಗ ನಮ್ಮ ಕೈಯಾಗ ಕಲ್ತಾನ್ರಿ, ಅವ್ರು ದೊಡ್ಡ ಆಫೀಸರ್ ಆಗ್ಯಾರಿ. ಯಾವುದೇ ಇರ್ಲಕ್ಕ ನೋಡ್ರಿ, ನಾವು ಸದ್ ನಾ ಬಂದು ಬರ್ತೀನಿ ಬರೋಣ. ಈಗ ಏನದ, ಏ ಮಡಿವಾಳಪ್ಪನ ಗುಡಿಗೆ ಹ್ಯಾಂಗೆ ಹೋಗ್ಬೇಕ್ರಿ ದಾರಿ, ಹಿಂಗೆ ಹೋಗ್ರಿ, ಹಿಂಗೆ ಹೋದ್ರಿ ಅದತ್ತು ಗುಡಿ ಹತ್ತತ್ತ. ನೀವು ಏನದ ಸರ್ಗಳು ಏನು ಹೇಳ್ತಾರಪ್ಪ ಅಂತ ಕೇಳಿದ್ರೆ ಒಂದು ಮಾತ ನಿಮಗೆ ಏನು ಇಲ್ಲಿ ಪಾಠ ಮಾಡ್ತಾರ, ಆ ನಿಮ್ಮದು ಹೆಚ್ಚಿನ ಮನ ಯಾಕಪ್ಪ ಅಂತ ಕೇಳಿ ನಾವು ಹೆಚ್ಚು ಹುಷಾರಾಗಬೇಕು, ಹೆಚ್ಚು ಬರಿಬೇಕು. ಯಾರೋ ಸಂಕಟ ಬರಲ್ಲ. ಈಗ ನಾನು ಗುಡಿ ಅಂದ್ರೆ ತೋರಿಸ್ತೀರಿ ನನಗೆ, ಹಿಂಗೆ ಆಯ್ಸೋರಿ ಗುಡಿ ಅತ್ತ ನಿಮ್ಮ ಮನೆಗೆ ಬಂದು ಹೇಳ್ತಾರನು. ನಿಮ್ಮ ಮನೆ ಚೈನ್ ನಿಮ್ಮ ತಲೆ ಅಷ್ಟು ಇದಿರಬೇಕು. ಹೆಂಗಪ್ಪ ಅಂತ ಕೇಳಿದ್ರೆ ನಾವು ಓದಬೇಕು, ನಾವು ಮುಂದಕ್ಕೆ ಬರಬೇಕು, ಭಾರಿ ಇಂಟೆಲಿಜೆಂಟ್ ಆಗ್ಬೇಕು. ನಿಮ್ಮ ತಂದೆ ತಾಯಿನ ಎಷ್ಟು ಕಷ್ಟಪಟ್ಟಿರ್ತಾರೆ. ನನ್ನ ತಂದೆ ತಾಯಿ ಭಾರಿ ಕಷ್ಟಪಟ್ಟಾರ ನಮಗೆ. ಈ ಕಡ್ಕೋಕೆ ನನಗೆ ಬರ್ಬೇಕಾದ್ರೆ ನಮ್ಮ ಊರಾಗ ಯಡ್ರಾಮಿ ಒಳಗೆ ಕಡ್ಕೋ ಜಾತ್ರೆ ಆಗ್ಯದಪ್ಪ ಅಂತಂದ್ರೆ ಮುದುಕೇರಿ ಇರ್ತಿದ್ರು ಯಡ್ರಾಮಿ ಒಳಗೆ. ಕಣ್ಣು ಹೋದವರು, ಕಾಲು ಹೋದವರು, ಕಳ್ರಿ ಭಾರಿ ಅನುಕೂಲ ಅಲ್ಲಿ ಯಡ್ರಾಮ್ಯಾಗ. ಈಗ ಇಲ್ಲಿ ಬರ್ಬೇಕಾಯ್ತ ನಮ್ಮ ತಂದೆ ಮುಡ್ಡಿ ಮ್ಯಾಗ ನನ್ಗೆ ಹೊತ್ಕೊಂಬಂದು ಇಲ್ಲಿ ಬ್ರಿಡ್ಜ್ ಇದ್ದಿದ್ದಿಲ್ಲ ಇಲ್ಲಿ. ಆ ಕಡೆ ದಂಡಿಗೆ ನನಗೆ ಕುಂದ್ರಿಸಿ ಅವು ಪುರವಂತಿ ಕಾಶಿ ಸಾಮಾನು ತಂದು ದಂಡಿಗೆ ಇಟ್ಟು ಆ ಕಾಶಿ ಸಾಮಾನು ತಂದು ಇಲ್ಲಿಗೆ ಮತ್ತೆ ನನಗೆ ಹೊತ್ಕೊಂಬಂದು ಇಲ್ಲಿ ಮಳ್ಳಪ್ಪ ಮುತ್ತನ ಗುಡಿ ಮುಂದೆ 2 ರೂಪಾಯಿ 2 ರೂಪಾಯಿ ಕೊಟ್ಟು ನಮ್ಗೆ ಕುದಿಸಿ ಬಾರಿಕಾಯಿ ಮತ್ತು ಪೇರುಕಾಯ್ದಾಗ 2 ರೂಪಾಯಿದಾಗ ನಮ್ಮ ಜಾತ್ರೆಯಾಗ ಹೋಗ್ಬಿಡ್ತಿತ್ತು. ಅಷ್ಟು ಕಷ್ಟಪಟ್ಟು ನಮಗೆ ಬೇಷಾರ. ಅದಕ್ಕೆ ನೀವು ಒಳ್ಳೆ ನಿಮ್ಮ ತಂದೆ ತಾಯಿನ ಹೆಸರು ತೊಂಬರಿ, ಕೀರ್ತಿ ತೊಂಬರಿ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರದತ್ತ. ಒಳ್ಳೆ ವಿದ್ಯಾವಂತರಾಗಬೇಕು. ನಮ್ದೆಲ್ಲ ಕರೆಕ್ಟ್ ನಮ್ಮ ನಡಾವಳಿ ಸುದ್ದಿರಬೇಕು. ನಿಮ್ಮ ನಿಮ್ಮ ಲಕ್ಷ್ಯ ಹೆಂಗಿರ್ಬೇಕಪ್ಪ ಅಂತ ಕೇಳಿ ಓದೋದು ಕಡೆಗಿರಬೇಕು. ಎದರ ಕಡೆ ಇರಬೇಕು? ಓದೋದ ಕಡೆ ಇರಬೇಕು. ನೀವು ಎಷ್ಟು ವಿದ್ಯಾವಂತರಾಗ್ತೀರಪ್ಪ ಅಂತ ಕೇಳಿದ್ರೆ ನೀವು ಪ್ರತಿಯೊಬ್ಬರಿಗೆ ನನಗೆ ಅದ್ರ ನನ್ನ ನಂಬರ್ ಅದ. ನೀವು ಈ ಸದ್ಯ ಎಂಟನೇಕ್ಕೆ ನೀವು ಹೋದ್ರೆ ತಗೋ, ನಾ ಎಂಟನೇಗೆ ಅಲ್ಲಿನೂ ಬರ್ತೀನಿ. ನಾನು ಎಂಟನೇಗೆ ಧ್ವಜ ತೊಗೊಂಬರ್ತೀನಿ. ಅಲ್ಲಿ ಎಂಟನೇ ಅಲ್ಲಿನೂ ಹೇಳ್ಯಾರ, ಅಲ್ಲಿಗೂ ಬರ್ತೀನಿ. ನೀನು ಯಾತ ಪ್ರತಿಯೊಂದು ನೀವು ಇದು ಎಂಟನೇ ಮುಗಿಸ್ಕೊಂಡು ನೀವು ಮತ್ತೆ ಜೇವರಿಗೆ ಹೋಗ್ಬೋದು, ಗುಲ್ಬರ್ಗ ಹೋಗ್ಬೋದು, ಪ್ರತಿಯೊಂದು ಕಡೆಗೆ ಒಂದು ಒಳ್ಳೆ ವಿದ್ಯಾವಂತರ ಆಲೈತಿ. ನನ್ನ ಆಸೆ ಅದ. ಸರಿಯಾಗಿ ನನಗೂ ಇಲ್ಲಿ ಕರೆದಕ್ಕೆ ಮಡಿವಾಳಪ್ಪನವ್ರು ಫೋಟೋ ಕೊಟ್ಟರು ಮತ್ತು ಸನ್ಮಾನ ಮಾಡಿದರು. ಯಾಕಂತ ಕೇಳಿದ್ರೆ ನಾನು ಈ ಊರಿನ ಋಣ ನಾನು ಎಂದೂ ಮುಟ್ಸೋಕ್ಕಾಗಲ್ಲ.
ಎಷ್ಟು ಕಷ್ಟಪಟ್ಟಿನಪ್ಪ ಅಂತ ಕೇಳಿದ್ರ, ಚಾ ಮಾರದ್ರ ಹಗಲತ್ತಿ ಅಂತ ನಾನು ತೊಗರಿ ಕಟ್ಟಿಗೆ, ಸೂರ್ಯಪ್ಪನ ಕಟ್ಟಿಗೆ ನಾನು ತೊಗೊಂಬರ್ತಿದ್ದೆ. ಹಮಾಲಿ ಮಾಡೀನಿ, ಸುಣ್ಣ ಬಡ್ದೀನಿ, ಗಾಡಿ ಕಟ್ಟೀನಿ, ಪ್ಲಾಸ್ಟರ್ ಮಾಡ್ತೀನಿ. ಜೀವನದೊಳಗೆ ಛಲ ಇರಬೇಕು. ಏನಿರಬೇಕು? ಛಲ ಇರಬೇಕು. ನೀವೇನಾದ್ರು ಇರ್ತೀರಿ, "ಏ, ಇಲ್ರಿ, ನಮ್ದು ಒಂದು ವಿಷಯ ಹೋಗ್ಯದ." ಒಂದು ವಿಷಯ ಹೋಗ್ತದ, ನಡೀತದ, ಹೋಗೋದು ಹೋಗ್ತದ, ಬರಂಗ್ ಬರ್ತದ. ಮತ್ತೆ ನೀವು ಹೊಳ್ಳಿರಿ, ಅದಕ್ಕೆ ಮರಳಿ ಯತ್ನವ ಮಾಡು. ನೀವು ಪ್ರಯತ್ನ ಮಾಡಬೇಕು. ನೀವು ಇರತಕ್ಕಂಥ ಪ್ರತಿಯೊಂದು, ನೀವು ಹೋಗೋಣ ಶಾಲೆ ಹೋಗಿ ಮನೆಗೆ ಹೋಗ್ತಾರೆ, ಮನೆ ನೋಡ್ಬೇಕು ರೀ. ಒಬ್ಬ ಫೋನ್ ಇನ್ನ ನನ್ನ ಮನೆಗೆ ಒಂದು ನನ್ನ ಮಗಳ ಇನ್ನ ಅಲ್ಲಿ ಶಾಲೆಯಿಂದ ಬರ್ತಿರ್ತಾಳ, ಪಪ್ಪ ಫೋನ್ ಅಂತ. ಪಪ್ಪ ಫೋನ್, ಫೋನ್ಯಾಗ ಏನಿರ್ತದ? ಏನಿರಲ್ಲ. ನೀವು ಬರ್ತಕ್ಕಂಥ ಶಾಲೆದಿಂದ ಬರೋಣ, ಊಟ ಮಾಡಿ ಬುಕ್ಕ ಹಿಡ್ರಿ ಕೈಯಾಗ. ಒಂದು ಒಳ್ಳೆ ವಿದ್ಯಾವಂತರ, ನಿಮ್ಗೆ ಕಲಿಸಿದ ಗುರುವಿನ ಹೆಸರು ತರಬೇಕು, ನಿಮ್ಮ ತಂದೆ ತಾಯಿ ಹೆಸರು ತರಬೇಕು. ನೀವು ಏನು ತರಬೇಕು? ಹಾಂ, ಗುರು ಏನಪ್ಪ ಅಂತ ಕೇಳಿ ನೋಡ್ರಿ, ಹೇಳ್ತಿರ್ಬೇಕು. ಏ ಇಲ್ರಿ, ನಮಗ ನಮ್ಮ ಮನ್ಯಾಗ ಭಾಳ ವರ್ಷ ದುಡ್ದಾನ್ರಿ, ಒಂದು 10 ವರ್ಷ ದುಡ್ದಾನ್ರಿ. ಅವ ದುಡ್ದವ ಏನು ಕೇಳ್ತಾನ? ಏ, ನಾವು ನಿಮ್ಮ ಬಲ್ಲಿ 10 ವರ್ಷ ದುಡ್ದನ್ರಿ, ನಮ್ಗೆ ಹರಿಲಾರ ಸೀರೆ ಕೊಡ್ರಿ ಅಂತ. ಹರಿಲಾರ ಸೀರೆ ಅಂದ್ರೆ ಏನು? ಹರಿಲಾರ ಸೀರೆ ಅಂದ್ರ ಹೊಲ. ಹರಿಲಾರ ಸೀರೆ ಕೊಡುತ್ತ, ಹರಿಲಾರ ಸೀರೆ ಹೊಲ ಅಲ್ಲ, ನಿಮ್ಗೆ ಕೊಡ್ತಕ್ಕಂಥ ಗುರುಗಳು ವಿದ್ಯೆ. ಅದು ಹರಿಯಲ್ಲ ಅದು. ನಿಮ್ಗೆ ಏನು ಕೊಡ್ತಾರೆ? ವಿದ್ಯೆ ಕೊಡ್ತಾರೆ. ನೀವು ನೋಡ್ರಿ, ನೀವು ದೊಡ್ಡ ಆಫೀಸರ್ ಆಗ್ತೀರಿ, ಅದು ಹೊಲ ಕೊಡ್ತಾರೆ. ನಿಮ್ಗೆ ಯಾವುದೋ ಒಂದು ಕಷ್ಟ ಬರ್ತದ, ಆ ಹೊಲ ಮಾರಿಬಿಡ್ತೀರಿ. ಯಾವುದೇ ಒಂದು ಕಷ್ಟ ಬರ್ತದೆ. ಇವತ್ತು ದವಾಖಾನೆ ಇರಬಹುದು, ಇವತ್ತು ವಿದ್ಯೆ ಏನೇ ಪ್ರತಿಯೊಂದಕ್ಕೂ ಶಾಲೆ ಕಲಿಸ್ಬೇಕಾದ್ರೆ ಸದ್ಯ ಎಷ್ಟು 10 ಲಕ್ಷ ಗಟ್ಟಲೆ ಬೇಕು. ಅವತ್ತು ಕೊಟ್ಟ ನಾ ಹೊಲ, ಆ ಹೊಲ ಮಾರಿಬಿಡ್ತೀರಿ. ನಿಮ್ಗೆ ಕಲಿಸಿದ ಗುರು ವಿದ್ಯೆ ಅದು ಮಾರಕ್ಕಾಗ್ತದ? ಮಾರಲ್ಲ. ನೀವು ದೊಡ್ಡ ಆಫೀಸರ್ ಆಗ್ತೀರಿ, ನಿಮ್ಮನಿಂದ ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರ. ಆ ಛಲ ನಿಮ್ಮಲ್ಲಿ ಇಟ್ಕೊಂಡು ನನಗೂ ಇಲ್ಲಿ ತನಕ ಈ ಕಡಕೋಳಕ್ಕ ನನಗೆ ಎಲ್ಲೋ ಸುಮ್ಮನೆ ಕಲ್ತ ನನ್ನ ಕರೆಸಿ ಇವತ್ತು ಸನ್ಮಾನ ಮಾಡ್ಯಾರ ಅಂತ ತಿಳ್ಕೊಂಡು ಸರ್ವರಿಗೂ ಶರಣು ಶರಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೀವನ ಇಲ್ಲಿ ಕಡಕೋಳ ಮಡಿವಾಳಪ್ಪನ ಸನ್ನಿಧಿಯಲ್ಲಿ ಅವರ ಕಾರ್ಯ ಪ್ರಾರಂಭ ಮಾಡಿದ್ದು, ಅವರ ಕಾಯಕದ ಬಗ್ಗೆ ತಿಳಿಸಿಕೊಟ್ಟರ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲ ಆಗಲಿ ಅಂತ ತಿಳ್ಕೊಂಡು ಹರ್ಷ್ಯಾರ. ಅವರಿಗೂ ವಂದಿಸಿ, ಈಗ ಕೊನೆಯದಾಗಿ ರವಿಕುಮಾರ್ ಸರ್ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುವ ಮೂಲಕ ಈ ವಂದನಾರ್ಪಣೆಯನ್ನು ಮಾಡಬೇಕಂತ ತಿಳ್ಕೊಂಡು ಅವ್ರನ್ನ ವಿನಂತಿಸ್ಕೊಳ್ತಾ ಇದ್ದೇನೆ.